ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಸಮಾಜಶಾಸ್ತ್ರ ಭಾರತೀಯ ಸಮಾಜದ ಅಧ್ಯಯನದಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಅದರೆಲ್ಲದರ ಬಗ್ಗೆ ಕೂಡ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೊಟ್ಟಿದ್ದೇನೆ. ಇವತ್ತಿನಿಂದ ಆರಂಭದಿಂದ ನಾವು ಯಾವುದನ್ನೆಲ್ಲ ಓದ್ಕೊಳ್ಬೇಕು ಎನ್ನುವಂಥದ್ದನ್ನು ನಾನು ಹೇಳ್ತಾ ಹೋಗ್ತೇನೆ. ಯಾರೆಲ್ಲ ಇದುವರೆಗೆ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದಲೇ ನಿಮ್ಮ ಪರೀಕ್ಷೆಯ ತಯಾರಿಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಬ್ಲಾಕ್ 1ರಲ್ಲಿ ನೀವು ಓದಲೇಬೇಕಾಗಿರುವಂತಹ ವಿಚಾರಗಳು ವಿವಾಹದ ಪ್ರಕಾರಗಳು, ವಿವಾಹದ ಉದ್ದೇಶ, ವಿವಾಹದ ಕಾರ್ಯಗಳು ಓದ್ಕೊಳ್ಳೇಬೇಕಾಗಿರುವಂಥದ್ದು. 10 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ, 5 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ ವಿವಾಹದ ಪ್ರಕಾರಗಳು, ವಿವಾಹದ ಉದ್ದೇಶ ಮತ್ತು ವಿವಾಹದ ಕಾರ್ಯಗಳು. ಅದಾದ ನಂತರ ಮುಸ್ಲಿಮರಲ್ಲಿನ ವಿವಾಹ ವಿಚ್ಛೇದನ ಪ್ರಕ್ರಿಯೆ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಕ್ರೈಸ್ತರಲ್ಲಿನ ವಿವಾಹದ ಪ್ರಕಾರಗಳು ಕೂಡ 10 ಅಂಕಕ್ಕೆ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಈ ಮೂರು ರೀತಿಯ ವಿವಾಹದ ಉದ್ದೇಶಗಳು, ವಿಚ್ಛೇದನ ಪ್ರಕ್ರಿಯೆಗಳು, ಅದರ ಪ್ರಕಾರಗಳನ್ನು ನಾವು ಓದ್ಕೊಳ್ಳೇಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಪದೇ ಪದೇ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳಿದು. ಹಿಂದೂ ವಿವಾಹ, ಮುಸ್ಲಿಮರಲ್ಲಿನ ವಿವಾಹ, ಕ್ರೈಸ್ತರಲ್ಲಿನ ವಿವಾಹ, ಇದೆಲ್ಲ ಕೂಡ ನಾವು ಓದ್ಕೊಳ್ಬೇಕು. ಇನ್ನು ಬ್ಲಾಕ್ 2ರಲ್ಲಿ ನೀವು ನೋಡಿದರೆ ಕುಟುಂಬದ ಲಕ್ಷಣಗಳು, ಹಿಂದೂ ಅವಿಭಕ್ತ ಕುಟುಂಬ, ಬಂಧುತ್ವದ ವ್ಯವಸ್ಥೆ, ಧರ್ಮದ ಕಾರ್ಯಗಳು ಅಕಾರ್ಯಗಳು, ಜಾತಿ ಉಗಮದ ಸಿದ್ಧಾಂತಗಳು, ಜಾತಿ ಮತ್ತು ರಾಜಕೀಯ ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್. ಮತ್ತು ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಒಂದು ಧರ್ಮದ ಬಗ್ಗೆ ಕೇಳುವಂಥದ್ದು, ಜಾತಿಯ ಬಗ್ಗೆ ಕೇಳುವಂಥದ್ದು, ಹಿಂದೂ ಅವಿಭಕ್ತ ಕುಟುಂಬದ ಬಗ್ಗೆ ಕೇಳುವಂಥದ್ದು, ಬಂಧುತ್ವದ ಬಗ್ಗೆ ಕೇಳುವಂಥದ್ದು, ಕುಟುಂಬದ ಬಗ್ಗೆ ಕೇಳುವಂಥದ್ದು ಎಲ್ಲ ಪ್ರಶ್ನೆಯನ್ನು ಕೂಡ ನಾವಲ್ಲಿ ಕಾಣ್ತೇವೆ. ಇನ್ನು ಬ್ಲಾಕ್ 3ರಲ್ಲಿ ಬಂದಾಗ ಅಲ್ಲಿ ನೀವು ಅನುಸೂಚಿತ ಜಾತಿಗಳು, ಬುಡಕಟ್ಟು ಸಮಸ್ಯೆಗಳು 10 ಅಂಕಕ್ಕೆ ಕೇಳಿದ್ದಾರೆ. ಅನುಸೂಚಿತ ಪಂಗಡಗಳ ಸಮಸ್ಯೆಗಳನ್ನು ಕೂಡ ಕೇಳಿದ್ದಾರೆ. ಇನ್ನು ಲಿಂಗಾಧಾರಿತ ಶ್ರಮ ವಿಭಜನೆಯ ಪರಿಕಲ್ಪನೆಯನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಈ ಮೂರು ಘಟಕಗಳನ್ನು ಸರಿಯಾಗಿ ಓದ್ಕೊಳ್ಬೇಕು. ಇನ್ನು ಬ್ಲಾಕ್ 4ಕ್ಕೆ ಬಂದಾಗ ಅಲ್ಲಿ ಭಾರತದಲ್ಲಿ ಮಹಿಳೆಯರ ಚಳುವಳಿ, ಅದರ ಸಂಗತಿಗಳು, ವಿಚಾರಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಆಮೇಲೆ ಮಹಿಳೆಯರ ಅಂತಸ್ತು, ಸ್ವತಂತ್ರದ ಪೂರ್ವದಲ್ಲಿ ಸ್ವಾತಂತ್ರ್ಯ ನಂತರದಲ್ಲಿ ಶಾಸನಾತ್ಮಕ ಕ್ರಮಗಳೇನು ಎನ್ನುವಂಥದ್ದು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ 23ಕ್ಕೆ ಬಂದಾಗ ಭಾರತ ಮತ್ತು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಯ ಬಗ್ಗೆ ಕೇಳಿದ್ದಾರೆ. ಜಾಗತೀಕೀಕರಣದ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. 2019ರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ. ತೆಲಂಗಾಣ ಚಳುವಳಿಯ ಟಿಪ್ಪಣಿ, ಆಧುನಿಕ ಕಾಲದಲ್ಲಿನ ಮಹಿಳೆಯರ ಅಂತಸ್ತು, ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು, ಪರಿಶಿಷ್ಟ ಪಂಗಡಗಳ ಸಮಸ್ಯೆಗಳು, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಯ ಪ್ರಬಂಧಗಳು, ಸಂಸ್ಕೃತೀಕರಣವನ್ನು ಚರ್ಚಿಸಿ, ಜಾತಿ ವ್ಯವಸ್ಥೆಯ ಬದಲಾವಣೆಗೆ ಕಾರಣವಾದಂತಹ ಅಂಶಗಳನ್ನು ಕೇಳಿದ್ದಾರೆ. ಇದೆಲ್ಲ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಇಲ್ಲಿ ಗುರುತು ಹಾಕ್ಕೊಂಡಿರುವಂಥದ್ದು.
ಮೊದಲಿಗೆ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಇಲ್ಲಿ ಒಂದು 5 ಅಂಕದ ಪ್ರಶ್ನೆ ಇದೆ ನೋಡಿ. ಸ್ಮೃತಿಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಈ ಸ್ಮೃತಿಗಳು ಅಂದರೆ ಏನು? ಹಿಂದೂ ನೀತಿ ನಿಯಮಗಳ ಸಂಹಿತೆಯು ವಿಶದವಾಗಿರುವಂಥದ್ದು. ಸ್ಮೃತಿ ಅಂದರೆ ಹಿಂದೂ ನೀತಿ ನಿಯಮಗಳ ಒಂದು ಸಂಹಿತೆ. ಸಮಾಜದಲ್ಲಿನ ಸೂಕ್ತ ಸಾಮಾಜಿಕ ನಡವಳಿಕೆಯನ್ನು ನಿರ್ಬಂಧಿಸಲಿಕ್ಕೆ ಇದು ಮಾರ್ಗದರ್ಶಿಯಾಗಿದೆ. ಸ್ಮೃತಿ ಮತ್ತು ಶ್ರುತಿಗಳು ಜೊತೆಗೂಡಿದಾಗ ಧರ್ಮಶಾಸ್ತ್ರಗಳು ಎಂದು ತಿಳಿಯಬಹುದಾಗಿದೆ. ಸ್ಮೃತಿ ಮತ್ತು ಶ್ರುತಿ ಎರಡು ಜೊತೆಯಾದಾಗ ಧರ್ಮಶಾಸ್ತ್ರಗಳು. ಮನು, ಯಜ್ಞವಲ್ಯ, ಗೌತಮ, ಜೈಮಿನಿ, ಕಪಿಲ, ನಾರದ ಹಾಗೂ ಪರಾಶರರಂತಹ ಪ್ರಾಜ್ಞಾ ಹಿಂದೂ ಸಂತರಿಂದ ಇವುಗಳೆಲ್ಲ ಕೂಡ ರಚನೆಯಾಗಿರುವಂಥದ್ದು. ಇವರಲ್ಲಿ ಕೆಲವರ ಬರವಣಿಗೆಗಳಲ್ಲಿನ ನಿರೂಪಣೆಗಳಲ್ಲಿ ನಂತರ ಕಠಿಣತೆಯನ್ನು ಹೇರಿರುವುದರಿಂದಾಗಿ ಹಿಂದೂ ಸಮಾಜದ ಮುಂದಿನ ಪೀಳಿಗೆಯವರಿಗೆ ಸಮಸ್ಯೆ ಸೃಷ್ಟಿಯಾಯಿತು, ಸಮಸ್ಯೆ ಆಯಿತು. ಹಿಂದೂ ಸಮಾಜದ ಮುಂದಿನ ಪೀಳಿಗೆಗೆ ಏನಾಯಿತು? ಇದರಲ್ಲಿರುವಂತಹ ಕಠಿಣತೆಯಿಂದಾಗಿ, ಹಿಂದೂ ನೀತಿ ಸಂಹಿತೆ, ಹಿಂದೂ ನೀತಿ ನಿಯಮಗಳ ಸಂಹಿತೆಯಲ್ಲಿ ಬಂದಂತಹ ಕಠಿಣತೆಯಿಂದಾಗಿ ಹಿಂದೂ ಸಮಾಜದ ಮುಂದಿನ ಪೀಳಿಗೆಯವರಿಗೆ ಏನಾಯಿತು ಅಂದರೆ ಸಮಸ್ಯೆ ಸೃಷ್ಟಿಯಾಯಿತು. ಸಮಾಜದಲ್ಲಿರುವಂತಹ ಮಹಿಳೆಯರು, ದುರ್ಬಲ ವರ್ಗದವರು ದಮನಗೊಂಡಿರುವುದಕ್ಕೆ ಕಾರಣವಾಗಿ ಮನುಸ್ಮೃತಿಯನ್ನು ಆಗಿಂದಾಗೆ ಉದ್ಗರಿಸಲಾಗುತ್ತದೆ. ಮನುಸ್ಮೃತಿಯಿಂದಾಗಿ ಅದನ್ನು ಕೆಲವೊಂದನ್ನು ನಾವು ಮಾಡ್ತಾ ಇದ್ದೇವೆ ಎನ್ನುವಂಥದ್ದನ್ನು ಕೇಳಿ ಬರ್ತದೆ. ಇದು ಸ್ಮೃತಿಗಳ ಬಗ್ಗೆ ನಾವು ಬರಿಬೇಕಾಗಿರುವಂತಹ ವಿಚಾರಗಳಾಗಿದೆ. ಇನ್ನು ಇದರಲ್ಲಿ ಬಂದಿರುವಂತಹ 5 ಅಂಕದ ಪ್ರಶ್ನೆ ಬ್ರಹ್ಮಚರ್ಯಾಶ್ರಮ. ಬ್ರಹ್ಮಚರ್ಯಾಶ್ರಮ ಅಂದರೆ ಏನು? ನಾವು 5 ಅಂಕಕ್ಕೆ ಬಂದಾಗ ಅದರ ವಿವರಣೆಯನ್ನು ಬರಿತಾ ಹೋಗುವಂಥದ್ದು. 1-1.5 ಪುಟದಷ್ಟಾಗುವಷ್ಟು ನೀವು ಬರಿತಾ ಹೋಗಿ. ಬ್ರಹ್ಮಚರ್ಯಾಶ್ರಮ ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡ್ಕೊಂಡು ಕೇಳ್ಕೊಳ್ಳಿ. ಒಬ್ಬ ಹಿಂದುವಿನ ಜೀವನದಲ್ಲಿನ ಮೊದಲ ಹಂತ ಅಂದರೆ ವಿದ್ಯಾರ್ಥಿ ಜೀವನ. ಹಿಂದೂ ಜೀವನದಲ್ಲಿ ಮೊದಲ ಹಂತ ವಿದ್ಯಾರ್ಥಿ ಜೀವನ. ಈ ಹಂತದಲ್ಲಿ ವಿದ್ಯಾರ್ಥಿ ಅಥವಾ ಆರ್ಯ ಪುರುಷ ಒಬ್ಬ ಗುರುವಿನ ಮೂಲಕ ಜ್ಞಾನವನ್ನು ಸಂಪಾದಿಸುತ್ತಾನೆ. ಈ ಗುರುವು ಜ್ಞಾನವನ್ನು ನೀಡುವುದು ಮಾತ್ರವಲ್ಲದೆ ವಿದ್ಯಾರ್ಥಿಗೆ ಸಮಾಜದಲ್ಲಿ ಯುಕ್ತ ದಾರಿಯನ್ನು ತೋರಿಸಲು ಹಾಗೂ ವ್ಯವಸ್ಥೆಗೆ ಒಬ್ಬ ಸೂಕ್ತ ವ್ಯಕ್ತಿಯನ್ನಾಗಿಸಲು ಆತನ ವ್ಯಕ್ತಿತ್ವವನ್ನು ಮತ್ತು ಗುಣವನ್ನು ರೂಪಿಸುತ್ತಾನೆ. ಶಿಸ್ತು ಹೇಳಿಕೊಡುವಂಥದ್ದು, ಕರ್ತವ್ಯದ ಜೊತೆಗೆ ಬ್ರಹ್ಮಚರ್ಯ ಪಾಲನೆಯ ಕುರಿತು ಕಠಿಣವಾದ ಒತ್ತನ್ನು ಹಾಗೂ ಒಳ್ಳೆಯ ನಡತೆಯನ್ನು ಬ್ರಹ್ಮಚಾರಿ ಅಥವಾ ವಿದ್ಯಾರ್ಥಿಯಿಂದ ನಿರೀಕ್ಷಿಸಲಾಗ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ಎಲ್ಲ ಕೂಡ ಹೇಳ್ಕೊಡ್ತಾರೆ. ಎಲ್ಲ ಅಂದರೆ ಶಿಸ್ತು, ಅವನ ಕರ್ತವ್ಯ, ಅವನ ದಿನಚರಿ, ಆ ಪ್ರತಿ ದಿನದ ದಿನಚರಿಯಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಬೇಕು ಅದನ್ನೆಲ್ಲ ಅವನು ಮಾಡಬೇಕಾಗಿತ್ತು. ಉಪನಯನ ಒಂದು ಆಚರಣೆ ಇದೆ. ಆ ಉಪನಯನ ಆಚರಣೆಯೊಂದಿಗೆ ಅಥವಾ ಯುವ ವಿದ್ಯಾರ್ಥಿಗೆ ಪವಿತ್ರ ಗಾಯತ್ರಿ ಮಂತ್ರವನ್ನು ಪಠಿಸಲಿಕ್ಕೆ ಜನಿವಾರವನ್ನು ತೊಡಿಸಿದಾಗ ಈ ಹಂತ ಪ್ರಾರಂಭವಾಗ್ತದೆ. ಗಾಯತ್ರಿ ಮಂತ್ರವನ್ನು ಈ ಜನಿವಾರ ಹಾಕಿ ಒಂದು ಆಚರಣೆಯನ್ನು ಮಾಡ್ತಾರೆ. ಆ ಜನಿವಾರವನ್ನು ತೊಡಿಸಿದ ನಂತರ ಈ ಒಂದು ಹಂತ ಆರಂಭವಾಗ್ತದೆ. ಗುರುವಿನ ಬೇಕು ಬೇಡಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ವಿದ್ಯಾರ್ಥಿಗೆ ವಹಿಸಲಾಗ್ತದೆ. ಈ ಅವಧಿಯಲ್ಲಿ ವಿದ್ಯಾರ್ಥಿಯು ಗುರುವಿನ ಮನೆಯಲ್ಲಿಯೇ ವಾಸ ಮಾಡಬೇಕು. ಇಲ್ಲಿ ತನ್ನ ತಂದೆಯ ಸಂಪತ್ತು ಅಥವಾ ಸಾಮಾಜಿಕ ಅಂತಸ್ತು ಏನು ಕೂಡ ಇರಲಿ, ಗುರುವಿನ ಎಲ್ಲ ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿರ್ತಾರೆ ಅದೇ ರೀತಿಯಲ್ಲಿ ಆ ವಿದ್ಯಾರ್ಥಿ ಕೂಡ ಸಮಾನವಾಗಿ ನೋಡಿಕೊಳ್ಳಲಾಗ್ತದೆ. ಇಲ್ಲಿ ವಿದ್ಯಾರ್ಥಿ ವೇದಗಳನ್ನು ಕಲಿಯುವುದರ ಜೊತೆಗೆ ಸನಾತನ ಗ್ರಂಥಗಳನ್ನು ಅಧ್ಯಯನ ಮಾಡುವುದು ಮಾತ್ರ ಅಲ್ಲದೆ ಒಂದು ಒಳ್ಳೆಯ ಸುಲಲಿತ ಕುಟುಂಬ ನಿರ್ವಹಣೆಗೆ ಬೇಕಾಗಿರುವಂತಹ ಬಾವಿಯಿಂದ ನೀರು ತರುವಂಥ ಕೆಲಸ, ಕಾಡಿನಿಂದ ಕಟ್ಟಿಗೆ ತರುವಂತಹ ಮನೆ ಕೆಲಸಗಳು, ಗೃಹಕೃತ್ಯಗಳೆಲ್ಲ ಕೂಡ ಇದೆಯಲ್ಲ, ಅದನ್ನೆಲ್ಲ ನೆರವೇರಿಸಬೇಕು. ಅದರ ಜೊತೆಗೆ ವೇದ ಮಂತ್ರಗಳನ್ನು ಕಲಿಯುವಂಥದ್ದು. ವಿದ್ಯಾರ್ಥಿ ಜೀವನದ ದಿನಗಳಲ್ಲಿ ಬ್ರಹ್ಮಚಾರಿಗಳ ನಡುವೆ ದೀರ್ಘಕಾಲದ ಸ್ನೇಹತ್ವ ರೂಪುಗೊಳ್ತದೆ. ಉದಾಹರಣೆಯನ್ನು ಕೊಟ್ಟಿದ್ದಾರೆ ಅವರು. ಮಹಾಭಾರತದಲ್ಲಿ ಉಲ್ಲೇಖಿಸಿರುವಂತೆ ಕಡು ಬಡ ಬ್ರಾಹ್ಮಣನಾದ ಸುಧಾಮ ಹಾಗೂ ರಾಜನಾದ ಕೃಷ್ಣ ಜೀವನ ಪೂರ್ತಿ ಸ್ನೇಹಿತರಾಗಿದ್ದರು. ಹೇಗೆ, ಯಾಕೆ ಅಂದರೆ ಇಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಅವರು ಗುರುವಿನ ಮನೆಯಲ್ಲಿದ್ದುಕೊಂಡು ವೇದ ಮಂತ್ರಗಳ ಜೊತೆಗೆ ದಿನಚರಿಗಳನ್ನು, ಕುಟುಂಬದ ನಿರ್ವಹಣೆಗೆ ಅಗತ್ಯವಾದ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರು. ಇಲ್ಲಿ ಶ್ರೀಮಂತನಾದಂತಹ ರಾಜ ಹಾಗೆಯೇ ಬಡ ಬ್ರಾಹ್ಮಣನಾದಂತಹ ಸುಧಾಮ ಅವರಿಬ್ಬರು ಕೂಡ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಇದರಿಂದಾಗಿ ಇಲ್ಲಿ ಅವರಿಬ್ಬರು ಕೂಡ ಉತ್ತಮ ಸ್ನೇಹಿತರಾಗಿದ್ದರು. ಚಂಚಲತೆಯಿಂದ ವಿದ್ಯಾರ್ಥಿಗಳನ್ನು ಮುಕ್ತಗೊಳಿಸಿಕೊಂಡಿರಲು ಗ್ರಾಮ ಅಥವಾ ನಗರಗಳಿಂದ ದೂರದಲ್ಲಿನ ಕಾನನದಂಚಿನಲ್ಲಿ ಹಲವಾರು ಗುರುಕುಲಗಳು ನೆಲೆಸಿಕೊಂಡಿದ್ದರು. ಆಗ ನಗರಗಳಲ್ಲೆಲ್ಲ ಇರಲಿಲ್ಲ ಗುರುಕುಲ. ಆವಾಗ ಎಲ್ಲಿತ್ತು ಅಂದರೆ ಕಾಡಿನಲ್ಲಿ, ಪ್ರಶಾಂತ ಜಾಗದಲ್ಲಿ ಎಲ್ಲ ರಿಂದ ದೂರ ಇದ್ದುಕೊಂಡು ಗುರುಕುಲವನ್ನು ನಡೆಸ್ತಾ ಇದ್ದರು. ಅಧ್ಯಯನದ 16 ವರ್ಷಗಳ ನಂತರ ಸಾಮಾನ್ಯವಾಗಿ ಈ ಒಂದು ಹಂತವು ಕೊನೆಗೊಳ್ತದೆ. 16 ವರ್ಷಗಳ ಕಾಲ ವಿದ್ಯಾಭ್ಯಾಸ ಇತ್ತು. ಇವಾಗ ನಾವು ನೋಡಿದರೆ 16 ವರ್ಷ ಅಂದರೆ 10ನೇ ತರಗತಿಯ ತನಕ ವಿದ್ಯಾಭ್ಯಾಸ. ಆವಾಗ ಅಲ್ಲಿ 16 ವರ್ಷ ವಿದ್ಯಾಭ್ಯಾಸವನ್ನು ಮಾಡಿ ಮನೆಗೆ ಬರುವಂಥದ್ದಿತ್ತು. ಇದು ಬ್ರಹ್ಮಚರ್ಯಾಶ್ರಮ ಅಂತ ನಾವು ಇದನ್ನು ವಿವರಿಸಬೇಕಾಗ್ತದೆ. ಇಲ್ಲಿ 5 ಅಂಕಕ್ಕೆ ಅದು ಬಂದಿದೆ. 5 ಅಂಕಕ್ಕೆ ಬಂದಿರುವಂಥದ್ದು. ಅದರಿಂದ ನಾನೀಗ ಅದನ್ನು ನಿಮಗೆ ತಿಳಿಸಿರುವಂಥದ್ದು. ಇದು ಘಟಕ 1ರಲ್ಲಿ ನಾವು ಬಂದಿರುವಂಥ ವಿಚಾರ ಆಗಿದೆ. ಇನ್ನು ಮುಂದೆ ಬರುವಂತಹ ಒಂದು 5 ಅಂಕದ ಪ್ರಶ್ನೆಗಳೆಲ್ಲ ಇದೆ. ಬ್ರಾಹ್ಮಣ ವರ್ಣದ ಕರ್ತವ್ಯಗಳು, ಕ್ಷತ್ರಿಯ ವರ್ಣದ ಕರ್ತವ್ಯಗಳು, ಅದೆಲ್ಲ 5 ಅಂಕಕ್ಕೆ, 5 ಮಾರ್ಕಿಗೆ ಕೇಳಿದ್ದಾರೆ. ಆಶ್ರಮ ಧರ್ಮವನ್ನು ಕೂಡ ಕೇಳಿದ್ದಾರೆ. ಅದನ್ನೆಲ್ಲ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.